ಹಲೋ ಫ್ರೆಂಡ್ಸ್, ಬರ್ರಿ ಈಗ shavige bath ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಏನೇನು ಹಾಕ್ತೀನಿ ಏನೇನಿಲ್ಲ ಅಂತ ನಾನು ಈಗ ತೋರಿಸ್ತೇನೆ ನಿಮಗೆ. ಶಾವಿಗೆ ದಮ್ ಶಾವಿಗೆ ಬಾತ್ ಅಂತಾರಲ್ಲ, ಅದು ದಮ್ ಕಟ್ಟೋದು ಅಂತ ಹೇಳ್ತಾರೆ ಅದು. <clears throat> ನೋಡಿರಿ, ನಾನು ಶಾವಿಗೆನ ಮುರಿದಿಟ್ಕೊಂಡೀನಿ. ಈ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ಶಾವಿಗೆನ ಇಟ್ಕೊಂಡೀನಿ. ಒಂದು ಅರ್ಧ ಲೋಟ ಶಾವಿಗೆ, ಹಾಗೆ ಒಂದು ಒಂದು ಕ್ಯಾರೆಟನ್ನು ಸಣ್ಣದಾಗಿ ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಸ್ವಲ್ಪ ಬೀನ್ಸನ್ನು ಉದ್ದುದ್ದಾಗಿ ಹೆಚ್ಚಿಟ್ಕೊಂಡೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿನ ಉದ್ದುದ್ದಾಗಿ ಹೆಚ್ಕೊಂಡಿನಿ. ನೀವು ಇಲ್ಲಿ ನೋಡ್ಬೋದು, ಈರುಳ್ಳಿನ ಉದ್ದುದ್ದಾಗಿ ನಾನು ಹೆಚ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು, ಹಸಿ ಕಾಯಿ ತುರಿ, ಇದು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ತುರ್ಕೊತೀನಿ. ಇದ್ರ ತುಂಬ ಒಂದು ಬಟ್ಲು ಹಸಿ ಕಾಯಿ ತುರಿ ಹಾಕ್ತೀನಿ. ಸ್ವಲ್ಪ ಶೇಂಗಾ ಬೀಜ, ಗೋಡಂಬಿ ಗೋಡಂಬಿ ಆಫ್ನ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕಿ, ಬೇಡಾದರೆ ಸ್ಕಿಪ್ ಮಾಡ್ಬೋದು. ಕಡಲೆಬೇಳೆ ಮತ್ತು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಒಂದು ಅರ್ಧ ಟೀ ಟೀ ಸ್ಪೂನ್ ತೊಗೊಂಡಿನಿ. ಅದ್ರಾಗ ನೋಡ್ತೀನಿ ಎಷ್ಟು ಸ್ವಲ್ಪ ಆದರೆ ಸ್ವಲ್ಪ ಹಾಕ್ತೀನಿ, ಇದ್ರಾಗ ಅರ್ಧ ಹಾಕ್ತೀನಿ. ಅರ್ಧ ಟೀ ಸ್ಪೂನ್ ತೊಗೊಂಡಿನಿ, ಅದರಲ್ಲಿ ಕಾಲು ಭಾಗದಷ್ಟು ಹಾಕ್ತೀನಿ. ಓಕೆ, ಇಷ್ಟೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹುರ್ಕೊತೀನಿ, ಹುರಿತೀನಿ, ಬೆಚ್ಚಗೆ ಮಾಡ್ಕೊತೀನಿ, ಒಂಚೂರು ಬೆಚ್ಚಗೆ ಮಾಡಿ ಆದಮೇಲೆ ಸಾರಿ ಈಗ ಇದನ್ನು ಸ್ವಲ್ಪ ಹುರ್ಕೊತೀನಿ. ಶಾವಿಗೆನ ಹುರ್ಕೊಂಡು, ಇದು ಮನೇಲೇ ಮಾ ಮನೆಯಲ್ಲಿ ನಮ್ಮ ಮನೇಲಿರುವಂಥ ಶಾವಿಗೆ ಇದು. ನಾನು ಅಂಗಡಿಯಿಂದ ಪಾಕೆಟ್ ಶಾವಿಗೆ ಸಿಗ್ತಾವಲ್ಲ ಅದನ್ನು ತಂದಿಲ್ಲ ನಾನು. ಇದು ಮನೆಯಲ್ಲೇ ಇರುವಂಥ ಶಾವಿಗೆ, ಇದು ಹೊರಗಿಂದನೇ ತಂದಿರೋದು. ಆದರೆ ನಾವು ವರ್ಷಕ್ಕೊಂದು ಸತಿ ಅಂತ ಶಾವಿಗೆನ ತೊಗೊಂಬರ್ತೀನಲ್ಲ, ಒಂದು ಎರಡೂವರೆ ಕೆ ಜಿ ಮೂರು ಕೆ ಜಿ ತೊಗೊಂಬರ್ತೀನಿ, ಆ ಶಾವಿಗೆ ಇದು. ಓಕೆ, ನೀವು ಬೇಕಾದರೆ ಪಾಕೆಟ್ ಶಾವಿಗೆ ಕೂಡ ನೀವು ಮಾಡ್ಕೋಬೋದು. ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ನಾನು ನಿಮಗೆ ಹೇ ಯಾವ ರೀತಿ ಮಾಡೋದು ಅಂತ. ಓಕೆ, ಒಂದು ದೊಡ್ಡ ಬಾಣಲೆ ಇಟ್ಕೊತೀನಿ, ಆ ಬಾಣಲೆಯಲ್ಲಿ ಮಾಡ್ತೀನಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಈ ಒಂದು ಶಾವಿಗೆ ಬಾತು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಲ್ಲ, ಒಂದೊಂದಾಗಿ ಗೊತ್ತಾಗುತ್ತೆ.
ಓಕೆ, ಬರ್ರಿ ಈಗ shavige bath ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾನು ಗ್ಯಾಸ್ ಹಚ್ಚಿ ಒಂದು ದೊಡ್ಡ ಬಾಣಲೆನ ನಾನು ಇಟ್ಕೊಂಡಿನಿ. ಇದನ್ನು ಪಾತ್ರೆಲೂ ಮಾಡ್ಬೋದು, ಆದರೆ ಪಾತ್ರೆದಲ್ಲಿ ಸ್ವಲ್ಪ ಮಿಜ್ಜಿ ಮಿಜ್ಜಿ ಆಗಬಹುದು, ಆಗೋ ಚಾನ್ಸಸ್ ಕೂಡ ಇರ್ತೈತಿ. ಹಾಗಾಗಿ ನಾನೊಂದು ದೊಡ್ಡದು ಸ್ಟೀಲಿನ ಬೇಷನ್ನು ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕಿ ಕೆಂಪಗೆ ಕರ್ಕೊಂಡೆ. ಶೇಂಗಾ ಬೀಜ ಕ ಕೆಂಪಗೆ ಕರೆದ ಮೇಲೆ ಸಾಸಿವೆ, ಜೀರಿಗೆ, ಗೋಡಂಬಿ ಹಾಕಿ, ಕಡಲೆಬೇಳೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕೆಂಪಗೆ ಹಾಕೋತನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕೆಂಪಿಗೆ ಫ್ರೈ ಆಗಬೇಕು. ಇದು ಬಿರಿಯಾನಿ ಎಲ್ಲ ದಮ್ ಕಟ್ಟೋದು ಅಂತಾರಲ್ಲ, ಆ ರೀತಿ ಆಗತ್ತೆ ಇದು. ತುಂಬ ಚೆನ್ನಾಗತಿ. ಶಾವಿಗೆನ ದಮ್ ಕಟ್ಟಿದ್ರೇ ಉದ್ರ ಉದ್ರಾಗಿ ಬರೋದಿದು. ಈಗ ಅವು ಗೋಡಂಬಿ ದ್ರಾ ಮತ್ತು ದ್ರಾಕ್ಷಿ ಬೇಕಾದ್ರೆ ಹಾಕೋಬೋದು. ಗೋಡಂಬಿ, ಶೇಂಗಾ ಬೀಜ, ಕಡಲೆಬೇಳೆ ಎಲ್ಲ ಕೆಂಪಗೆ ಹುರಿದ ಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ shavige bath ಅಂದರೆ ಸ್ವಲ್ಪ ಖಾರ ಖಾರವಾಗಿರ್ಬೇಕು. ಹಾಗಾಗಿ ಹಸಿಮೆಣಸಿನ್ಕಾಯಿನ ಖಾರ ಇದ್ದವನ್ನ ಹಾಕಬೇಕು, ಭಾಳ ಟೇಸ್ಟ್ ಆಗ್ತತಿ. ನೋಡಿರಿ, ಸ್ವಲ್ಪ ಬೇಗ ಬೇಯೋದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿದೆ. ಈಗ ಉದ್ದುದ್ದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಕೂಡ, ಯಾಕಂದರೆ ಒಂದು ಹಸಿ ಇದ್ರೂ ಅದು ಟೇಸ್ಟೇ ಕೆಟ್ಟೋಕತಿ, ಹಾಗಾಗಿ ಹೇಳ್ತಿರೋದು. ಇದು ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಹೆಚ್ಚಿಟ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಾಕತಿ ಹಸಿ ಬಟಾಣಿ. ಈಗ ಹಸಿ ಬಟಾಣಿ ಸೀಸನ್ ಎಲ್ಲ ಮುಗೀತಲ್ಲ, ನಾವಂತೂ ಸ್ಟಾಕ್ ಇಟ್ಕೊಳ್ಳೋದಿಲ್ಲ ಯಾವಾಗಲೂ. ಸೀಸನ್ ಇದ್ದಾಗ ಮಾತ್ರ ತೊಗೊಂಬಂದು ಅದರದ್ದು ಏನು ರೆಸಿಪಿ ಮಾಡೋದು ಮಾಡ್ಕೊತೀವಿ. ಸೀಸನ್ ಮುಗಿದ್ಮೇಲೆ ಕೆಲವೊಬ್ಬರು ಒಂದೊಂದು ವರ್ಷಕ್ಕೆ ಆಗೋಷ್ಟು ಬೇಡ, ಅದು ಮತ್ತೆ ಸೀಸನ್ ವಾಪಸ್ ಬರೋ ಹತ್ತತ್ರ ಬರೋ ಅಷ್ಟು ಇಟ್ಕೊಂಡಿರ್ತಾರೆ, ಸುಲಿದು ಫ್ರಿಜ್ ಫ್ರೀಝರಲ್ಲಿ ಇಟ್ಕೊಂಡಿರ್ತಾರೆ. ನಾನು ಆ ರೀತಿ ಯಾವತ್ತೂ ಮಾಡಿಲ್ಲ. ಹಾಗಾಗಿ ಬಟಾಣಿ ಕ ಮುಗಿದ್ವು. ಇಲ್ಲ ಒಣ ಹಸಿ ಒಣ ಬಟಾಣಿನ ನೆನೆ ಹಾಕಿ ಮಾಡಬೇಕು. ಅದು ಕುಕ್ಕರಲ್ಲಿ ಮಾತ್ರ ಬೇಯ್ತೈತಿ ಹೊರತು ಈ ಥರ ತರಕಾರಿ ಜೊತೆ ಬೇಯೋದಿಲ್ಲ ಅದು. ಹಾಗಾಗಿ ನೋಡಿರಿ, ಕ್ಯಾರೆಟು ಮತ್ತು ಬೀನ್ಸನ್ನು ಉದ್ದುದ್ದು ಕಟ್ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಚೇಂಜ್ ಇರ್ಬೇಕು ಹೆಚ್ಚೋದ್ರಲ್ಲಿ ಮನೆಯಲ್ಲೂ ಕೂಡ. ಹಾಗಾಗಿ ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಅದು ಎಲ್ಲ ಫ್ರೈ ಆದಮೇಲೆ ಈಗ ನಾನು ನೀರನ್ನು ಹಾಕಿದೆ. ಉಪ್ಪಿಟ್ಟಿಗೆ ಯಾವ ರೀತಿ ನೀರು ಹಾಕ್ತೇವೆ ಆ ರೀತಿ. ಆದರೆ ಶಾವಿಗೆ ಉದ್ರುದ್ರಾಗಿ ಬರಬೇಕು ಅಂದ್ರೆ, ಶಾವಿಗೆ ದಮ್ ಕಟ್ಟಬೇಕು ಅಂದರೆ ಒಂದು ಲೋಟ ಶಾವಿಗೆಗೆ ಒಂದು ಲೋಟ ನೀರು ಹಾಕಬೇಕು ಅಷ್ಟೇ. ಇನ್ನೂ ಒಂದು ನಾಲ್ಕು ಹನಿ ಕಡಿಮೆ ಹಾಕಿದ್ರೂ ಬರ್ ಬರುತ್ತೆ. ಒಂದು ಲೋಟ ಶಾವಿಗೆ, ನಾನು ಒಂದೂವರೆ ಲೋಟ ಶಾವಿಗೆ ತೊಗೊಂಡಿದ್ನಲ್ಲ, ಹಾಗಾಗಿ ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಏನದು ಸ್ವಲ್ಪ ಸಕ್ಕರೆನ ನಾನು ಆ್ಯಡ್ ಮಾಡ್ತೀನಿ. ನಾನು ಯಾವುದೇ ಉಪ್ಪಿಟ್ಟು ಮಾಡಲಿ, ಶಾವಿಗೆ ಉಪ್ಪಿಟ್ಟಾಗಿರಲಿ ಅಥವಾ ಅವಲಕ್ಕಿ ಆಗಿರಲಿ, ರವೆ ಉಪ್ಪಿಟ್ಟಾಗಿರಲಿ, ಅದಕ್ಕೆ ನಾನು ಒಂಚೂರು ಸಕ್ಕರೆ ಹಾಕಿ ಹಾಕ್ತೇನೆ ಟೇಸ್ಟಿಗೋಸ್ಕರ. ಈಗ ಹಸಿ ಕಾಯಿ ತುರಿ ಒಂದು ಅರ್ಧ ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡು, ನಾವು ಮೂರೇ ಜನ ಎಲ್ಲ ಇರೋದು, ಒಂದು ಜಾಮೂನ್ ಬಟ್ಲದಲ್ಲಿ ಒಂದು ಬಟ್ಲ ಅಂತ ಹೇಳ್ಬೋದು, ಒಂದು ಬಟ್ಲನೇ. ಇದಕ್ಕೆ ಹಸಿ ಕಾಯಿ ತುರಿನೇ ಒಂಥರ ಟೇಸ್ಟ್ ಕೊಡ್ತೈತಿ. ಹಸಿ ಕಾಯಿ ತುರಿ ಮತ್ತು ಹಸಿ ಶುಂಠಿನ ನಾನು ಸಣ್ಣದಾಗಿ ಜಜ್ಜಿ ಹಾಕೀನಿ. ನೀವು ಸಣ್ಣದಾಗಿ ಹೆಚ್ಚಿ ಕೂಡ ತುರಿದು ಕೂಡ ಹಾಕ್ಬೋದು. ಅದೆರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ.
ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಅದಕ್ಕೆ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧದಷ್ಟು ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಟೊಮೆಟೊ ಹಣ್ಣು ಹಾಕಬಾರ್ದು, ಅದು ನೀರು ಬಿಟ್ಕೊಂಡು ಕಿಚ ಕಿಚ ಅನ್ನಂಗೆ ಆಗ್ತೈತಿ. ಹಾಗಾಗಿ ಟೊಮೆಟೊ ಹಣ್ಣು ಹಾಕಬಾರ್ದು, ನಿಂಬೆ ಹಣ್ಣಿನ ರಸನ ಹಿಂಡಬೇಕು, ತುಂಬ ಚೆನ್ನಾಗಾಗ್ತೈತಿ. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಎಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಅದು ಕುದಿಯೋ ಟೈಮಿಗೆ ನಾವು ಉಪ್ಪನ್ನು ರುಚಿ ನೋಡಿಕೊಂಡು ಶಾವಿಗೆನ ಹಾಕಬೇಕು. ಈಗ ನೋಡಿ ನಾನೆಲ್ಲ ಶಾವಿಗೆನ ಹಾಕ್ತಾಯಿದ್ದೀನಿ. ಎಷ್ಟು ಕರೆಕ್ಟಾಗಿ ಐತೆ ನೋಡ್ರಿ ಅದು. ಶಾವಿಗೆನೇ ಹೆಚ್ಚಿಗೆ ಇದಾವೇನೋ ಅನ್ನೋ ಥರ ಕಾಣಿಸ್ತೈತಿ, ಆದರೆ ಅದು ಆ ಥರ ಆಗೋದಿಲ್ಲ. ಈಗ ದಮ್ ಕಟ್ಟೋದು ಹೆಂಗೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡ್ರಿ. ಈಗ ನಾವು ಶಾವಿಗೆ ಹಾಕಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಒಂದೊಂದು ನಿಮಿಷದಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಅದು ಗಂಜಿ ಬಿಟ್ಕೊತೈತಿ. ಮನೆ ಶಾವಿಗೆ ಎಲ್ಲ ಗಂಜಿ ಬಿಟ್ಕೊತೈತಿ. ಮನೆ ಶಾವಿಗೆ ಅಂದರೆ ಮನೆಗೆ ಹೊಸ್ತಿದ್ದಲ್ಲ, ನಾವು ಬೇರೆ ಹೊಸ್ತಿರ್ತ ಹೊಸ್ತು ಮಾರ್ತಾರಲ್ಲ ಮಿಷನ್ ಶಾವಿಗೆ, ಅಲ್ಲಿಂದನೇ ತಂದಿರೋದು. ಆದರೆ ಅಂಗಡಿ ಶಾವಿಗೆ ಆದರೆ, ಪಾಕೆಟ್ ಶಾವಿಗೆ ಆದರೆ ಏನಿರ್ತವೆ ಸ್ವಲ್ಪ ದಪ್ಪ ಇರ್ತಾವೆ, ಇವು ತೆಳ್ಳಗಿರ್ತಾವಲ್ಲ, ಗಂಜಿ ಬಿಟ್ಕೊತೈತಿ ಇದು. ಹಾಗಾಗಿ ನೋಡ್ರಿ ಈಗ ನಾನು ಇದಕ್ಕೆ ದಮ್ ಕಟ್ತಾ ಇದ್ದೀನಿ. ಅಂದರೆ ಅದ್ರ ಮೇಲೆ ಒಂದು ಏನು ದೊಡ್ಡ ಗಂಗಳನ್ನ ಮುಚ್ಚಿಟ್ಟೆ, ಹಾಗೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟೆ. ತಕ್ಷಣ ಶಾವಿಗೆ ಹಾಕಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಈಗ ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಕೊಬ್ಬರಿ ಚಟ್ನಿನ ನಾನು ರೆಡಿ ಮಾಡಿದೆ. ಓಕೆ, ಕೊಬ್ಬರಿ ಚಟ್ನಿ ರೆಡಿ ಆದಮೇಲೆ ರೆಡಿ ಮಾಡೋ ಅಷ್ಟೊತ್ತಿಗೆ ಇದು ಚೆನ್ನಾಗಿ ನೀರನ್ನು ಎಳ್ಕೊಂಡು ಉದುರು ಉದುರಾಗಿರ್ತೈತಿ. ಆದರೆ ಇನ್ನೂ ನಾನು ಅದ್ರ ಮೇಗಿನ ಮುಚ್ಚುಣಿಗೆ ತೆಗ್ದಾಗ, ಗಂಗಳ ಮುಚ್ಚಿದ್ದೆಲ್ಲ ಅದನ್ನ ತೆಗೆದಾಗ ಸ್ವಲ್ಪ ಇನ್ನೂ ನೀರು ನೀರಿತ್ತು. ಹಾಗಾಗಿ ನಾನು ಜೋರಾಗಿ ಮಿಕ್ಸ್ ಮಾಡ್ತಾಯಿಲ್ಲ, ಯಾಕಂದರೆ ಮುದ್ದೆ ಮುದ್ದೆ ಆಗಿಬಿಡ್ತೈತಿ. ಹಾಗಾಗಿ ಇದು ಗಂಗಳಕ್ಕೆ ಹಾಕ್ಕೊತೀವಲ್ಲ, ಸ್ವಲ್ಪ ಆರಿದ್ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರ್ತೈತಿ. ಆದಷ್ಟು ನೀರು ಕಮ್ಮಿನೇ ಹಾಕ್ಕೊಂಡ್ರು ಪರವಾಗಿಲ್ಲ. ಒಂದೂವರೆಗೆ ಒಂದೂವರೆ ಲೋಟದಷ್ಟು ಶಾವಿಗೆಗೆ ಒಂದು ಕಾಲು ಲೋಟದಷ್ಟು ನೀರು ಹಾಕಿದರೂ ಪರವಾಗಿಲ್ಲ. ನನ್ನ ಮಗ ಏನು ಹೇಳ್ತಿದ್ದ, ಮಮ್ಮಿ ತರಕಾರಿನೇ ಜಾಸ್ತಿ ಹಾಕಿ ನೀನು ಅಂತ ಹೇಳ್ತಿದ್ದ. ನೆಕ್ಸ್ಟ್ ಟೈಮ್ ಮಾಡಿದಾಗ ತರಕಾರಿ ಸ್ವಲ್ಪ ಕಮ್ಮಿ ಹಾಕ್ತೇನೆ ಬಿಡಪ್ಪ, ನನಗೆ ಕ್ಯಾರೆಟು ಬೀಟ್ರೂಟು ಬೀನ್ಸು ಸ್ವಲ್ಪ ಜಾಸ್ತಿನೇ ಇರ್ಬೇಕು ಈ ಥರ ಮಾಡಿದಾಗ. ಹಾಗಾಗಿ shavige bath ಈಗ ರೆಡಿ ಐತೆ ನೋಡಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ.